ಅದೇನು 5 ಕೆಜಿನೇ ಇತ್ತು ಅಂತ.
ಅವರೇ ತಗೊಂಡು ಹೋಗಿ ಅಂತಾರೆ.
ಅಲ್ಲ, ಚಿಕ್ಕ ಹೋಗಬೇಡ, ದಪ್ಪ ಇವ್ರಿಗೆ ಕಡಿಯಕ್ಕೆ ಸ್ವಲ್ಪ.
ಸಿಗ್ತಾ ಅಂತ ಹಿಡಿತಾವನಲ್ಲ.
ಇಲ್ಲ, ಹೋಯ್ತಾ ಇದೆ ಬಾಯಿಗೆ.
ಕ್ಲೀನಾಗಿ ಚಕ್ಕೆ ಎಳ್ಕೊಂಡಂಗೆ. ಇಲ್ಲೇ ಹೊಡ್ಕೋಬೇಕು ಅನ್ಸುತ್ತೆ, ಅಲ್ಲಿ ಹೋಗಂಗಿಲ್ಲ. ಬೆಳಗ್ಗೆಯಿಂದ ಬೆಳಗ್ಗೆ ಬಸ್.
ಗೌಡ್ರ ಹತ್ರ ಫೋಟೋ ಹೊಡ್ಕೊಳಕ್ಕೆ ಏನೋ ಗೆಳೆಯ.
ಗೌಡ್ರ ಹತ್ರ ಬಂದೇ ಇಲ್ಲ.
ಅಲ್ಲ, ಮಳೆ ಇಲ್ಲ, ಮಳೆ ಇಲ್ಲ ಅಂದಿದ್ರೆ.
ರಾತ್ರಿ ದೋಣದಲ್ಲ.
ಗುರುಜಿ, ನಿಂಬೆಹಣ್ಣು ಬೇಕೇನ್ರಿ? 1 ರೂಪಾಯಿಗೆ 22. ಏನವ? ಯಾವುದು? ಹಾಂ ಹಾಂ, ಹತ್ರ ಇದಲ್ಲ ಎಂತ?
ಅದು ಗ್ರೀನ್ ಕಲರ್ ಅಲ್ಲಿ.
ಆ ಪ್ಲಾಸ್ಟಿಕ್ಕು. ಯಾವ್ದವ? ಬೇರೆ ಥರ ಆನೆ ಇದೆ.
ಅಯ್ಯೋ ಅಯ್ಯೋ, ಅವ್ನು ಇಳಿಯೋದು ಬಿಟ್ಬಿಟ್ಟು ಹಂಗೆ ಒದ್ದಾಡ್ಕೊಂಡು ಹೋಯ್ತಾನೆ.
ಇಲ್ಲ, വഴിയില്ല, വഴിയില്ല, വഴിയില്ല. അന്താ അന്തർ ಅಲ್ಲ, ಅದನ್ನೇ ಏರ್ಕೊ, ಸ್ಟೆಪ್ ಏರ್ಕೊ.
ಒಮ್ಮೆ ಇವನ್ಗೊಂದು ಪಟಾಕಿ ಹಾಕು. ನೋಡಿ, ಬಾವಲಿ ನದಿ ಸ್ನಾನ ಇದು, ಕೇರಳ ಕೊಟ್ಟಿಯೂರು ಟೆಂಪಲ್ಲು.
നിക്കല നിക്കല.
ಸ್ವಯಂ ಪರಶಿವನೇ ಉದ್ಭವವಾಗಿ ಲಿಂಗ ರೂಪದಲ್ಲಿ ಸ್ಥಾಪನೆಯಾಗಿರುವ ಶ್ರೀ ಮಹಾದೇವ ಟೆಂಪಲ್, ಕೊಟ್ಟಿಯೂರು, ಕೇರಳ.
ಕೊಟ್ಟಿಯೂರು ಮಹಾದೇವ ಟೆಂಪಲ್. ಹಾ, ಹೌದಾ? ಇದಕ್ಕೂ ಕ್ಯೂ ಅಲ್ಲಿ ಹೋಗ್ಬೇಕಾ ಮತ್ತೆ?
ಕೊಟ್ಟಿಯೂರಿನ ದೇವಸ್ಥಾನ ಶ್ರೀ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ. ಈಗ ನಮ್ಮದು ದರ್ಶನ ಎಲ್ಲ ಆಗಿ ಮುಗಿದಿದೆ. ಈಗ ನೀವು ನೋಡಿ, ಆನೆಗಳು, ಎರಡು ಆನೆಗಳಿದೆ ಅಲ್ಲಿ. ಅದರ ಹೆಸರು ಸುರೇಂದ್ರ ರಾಜ ಅಂತಂದು ಅದರ ಹೆಸರು.
ಹೇಳು.
ಇಲ್ಲ. ಸೊ ನಾವಿವತ್ತು ಶ್ರೀ ಕೊಟ್ಟಿಯೂರಿನ ದೇವಸ್ಥಾನದಲ್ಲಿ ಇದ್ದೀವಿ. ಇವತ್ತು ಬೆಳಗ್ಗೆ ನಾವು 4:30ಗೆ ಶ್ರೀ ಸಕಲೇಶ್ವರದಿಂದ ಹೊರಟಿದ್ದು. ನಾವು ಸಕಲೇಶ್ಪುರದಿಂದ ಇಲ್ಲಿಗೆ 10 ಗಂಟೆಗೆ ಬಂದ್ವಿ. 10 ಗಂಟೆಗೆ ದರ್ಶನಕ್ಕೆ ಕ್ಯೂ ಅಲ್ಲಿ ನಿಂತಿದ್ವಿ. ಈಗ ದರ್ಶನ ಆಗಿದ್ದು ನಮ್ಮದು 1 ಗಂಟೆಗೆ. ಈಗ ನೀವಿಲ್ಲಿ ನೋಡ್ಬೋದು ಶ್ರೀ ವೀರಭದ್ರ ಸ್ವಾಮಿ ದೇವಸ್ಥಾನವನ್ನು ಮತ್ತು ಅಲ್ಲಿ ಆನೆಗಳಿದೆ. ಮತ್ತು ಈಗ ನಮ್ಮ ದರ್ಶನ ಮುಗಿದಿದೆ. 1:10ಕ್ಕೆ ನಮ್ಮ ದರ್ಶನ ಮುಗಿಯಿತು. ಈಗ ನಾವು ಆನೆಗಳ
ಇದೆ ದೇವಸ್ಥಾನ. ಮಾತಾಡು.
ಸೊ ನೋಡಿ, ಇದು ಈ ದೇವಸ್ಥಾನ ಇರೋದು ದೊಡ್ಡ ಕಾಡಿನ ಮಧ್ಯೆ ಈ ದೇವಸ್ಥಾನ ಇರೋದು. ಪರಿಸರದ ಮಧ್ಯೆ ಈ ದೇವಸ್ಥಾನ ಇರೋದ್ರಿಂದ ಇದು ಒಂದು ವರ್ಷಕ್ಕೆ ಬರೀ 28 ದಿನ ಮಾತ್ರ ಇದು ತೆರೆಯೋದು. ಸೇರ್ಕೊಡ್ತಾರೆ ಶ್ರೀ ವೀರಭದ್ರ ಸ್ವಾಮಿಯನ್ನು ನೋಡೋಕ್ಕೆ. ನೀವು ನೋಡ್ಬೋದು. ಅಪ್ಪ, ಅಲ್ಲಿಂದ.
ತೀರ್ಥ ಇಸ್ಕ ಗೊಂಬೆ. ಇಸ್ಕ, ಎರಡು ಕೈಲಿ ಇಸ್ಕ. ಹಾಂ, ಹಂಗೆ. ಇಸ್ಕಳ ಕುಡಿಯೋ.
ಅಪ್ಪ, ಈ ಆನೆ ಹೋಲ್ಸಿದ್ರೆ ಆ ಆನೆ ಸಣ್ಣ.
ಯಾವ್ದವ?
ಈ ಆನೆ ಸುರೇಂದ್ರ ರಾಜೇಂದ್ರ.
ನೋಡಿ, ಕೊಟ್ಟಿಯೂರು ಈಶ್ವರನ ದೇವಸ್ಥಾನ ಇದು.
ಇವಾಗ ನೋಡಿ, ಇಲ್ಲಿ ವೀರಭದ್ರ ಸ್ವಾಮಿ ಹಾಗೂ ಭದ್ರಕಾಳಿ ದೇವರು ಇಲ್ಲಿ ನಿಂತಿರೋ ಎರಡು ಆನೆಗಳ ಮೇಲೆ ಪ್ರದಕ್ಷಿಣೆ ಬರ್ತಾರೆ. ಮೂರು ರೌಂಡು ಇಲ್ಲ ಐದು ರೌಂಡು ಇಲ್ಲ ಏಳು ರೌಂಡು. ವೀಕ್ಷಿಸಿ, ನೀವು ಕಣ್ತುಂಬಿಕೊಳ್ಳಿ ಈ ದೃಶ್ಯನ. ಭಾಳ ಅದ್ಭುತವಾಗಿದೆ.
ಬಾ, ಈ ಕಡೆ ಹೋಗೋಣ.
ಶ್ರೀ ಕೊಟ್ಟಿಯೂರು ಮಹಾದೇವರ ದೇವಸ್ಥಾನದಲ್ಲಿ ಈ ಎರಡು ಆನೆಗಳು ಇದೆ. ಈ ದೇವಸ್ಥಾನ ಒಂದು ವರ್ಷಕ್ಕೆ ಮಾತ್ರ ಓಪನ್ ಆಗೋದು. ಅದು 28 ದಿನ ಮಾತ್ರ. ಆನೆಗಳಿಗೆ ಪೂಜೆ ಮಾಡುತ್ತಿದ್ದಾರೆ, ಪ್ರಸಾದವನ್ನು ಕೊಡುತ್ತಾರೆ. ನೀವು ನೋಡ್ಬೋದು ಈ ಎರಡು ಆನೆಯನ್ನು. ಇದರ ಹೆಸರು ನೋಡಿ, ಪೂಜೆಗೆ ನಿಂತಿದ್ದಾರೆ. ಈಗ ಇದರ ಮೇಲೆ ದೇವರು ಇಟ್ಟು ಇದಕ್ಕೆ ಉತ್ಸವವನ್ನು ಮಾಡಿಸ್ತಾರೆ ಈ ದೇವಸ್ಥಾನವನ್ನು.
ನೋಡಿ ಸ್ನೇಹಿತರೆ, ದಕ್ಷರಾಜ ಯಾಗ ನಡೆಸುತ್ತಾ ಇರ್ತಾನೆ. ಆದರೆ ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ಈಶ್ವರನನ್ನು ಕರೆದಿರುವುದಿಲ್ಲ. ಆದರೆ ಸತೀದೇವಿಯು ಈಶ್ವರನ ಹತ್ತಿರ ಹಠ ಮಾಡಿದ ಕಾರಣ ಭೂಲೋಕಕ್ಕೆ ಗಣಗಳ ಮೂಲಕ ಪಾರ್ವತಿಯನ್ನು ಕಳಿಸಿಕೊಡುತ್ತಾನೆ ಈಶ್ವರ. ಆದರೆ ಅಲ್ಲಿ ದಕ್ಷ ರಾಜ ಸತೀದೇವಿಗೆ ತುಂಬ ಅವಮಾನ ಮಾಡಿದ್ದರಿಂದ ಅವಳು ನೊಂದು ಈ ಯಜ್ಞಕುಂಡದಲ್ಲಿ ಹಾರಿ ಪ್ರಾಣತ್ಯಾಗ ಮಾಡುತ್ತಾಳೆ. ಆದ ಕಾರಣ ಈಶ್ವರನು ಭೂಲೋಕಕ್ಕೆ ತನ್ನ ಜಡೆಯನ್ನು ಬಡಿದಾಗ ವೀರಭದ್ರ ಹಾಗೂ ಭದ್ರಕಾಳಿ ದೇವರು ಇಲ್ಲಿ ಸ್ಥಾಪನೆಗೊಂಡಿದ್ದು, ಅದರ ಉತ್ಸವವು ನೋಡಿ ಈಗ ಆನೆಗಳ ಮೂಲಕ ಇಲ್ಲಿ ಜರುಗುತ್ತಿದೆ. ನೋಡಿ, ಎಲ್ಲ ಕಣ್ತುಂಬಿಕೊಳ್ಳಿ. ನೀವು ಪ್ರಯತ್ನ ಮಾಡಿ ಇಲ್ಲಿಗೆ ಬರೋಕ್ಕೆ. ಇನ್ನು ಜುಲೈ 4ರವರೆಗೂ ಓಪನ್ ಇರುತ್ತಿದ್ದು, ಎಲ್ಲರೂ ದಯಮಾಡಿ ಒಂದ್ಸರಿ ವೀಕ್ಷಣೆ ಮಾಡಿ.
ಒಂದು ನಿಮಿಷಕ್ಕೆ ಸೆಂಟ್ರ್ ಬಟನ್ ಒಂದು ನಿಮಿಷಕ್ಕೆ ಸೆಂಟ್ರ್ ಬಟನ್ ಬಟನ್.
ಗೊಂಬೆ ಎಲ್ಲ ಏನ್ ಬಂತು ನಿಂಗೆ?
ಗಂಧನೆ.
ತಿಕ್ಕು ತಿಕ್ಕು ತಿಕ್ಕು.
ನೈಸ್ ಇರೋ ಜಾಗದಲ್ಲಿ ಉಜ್ಜೋದಲ್ಲ ಗೊಂಬೆ, ರಫ್ ಇರೋ ಜಾಗದಲ್ಲಿ ಉಜ್ಜಬೇಕು. ನಿಮ್ಗೆ ಎಂತ ಬಂತ? ವಿಭೂತಿ ಬಂತ?
ಯಾರಿಗೆ ಗಂಧ ಬಂದಿದ್ದು? ಆರೆಂಜ್ ಗಂಧ.
ಬಂತು ಬಂತು. ಇದನ್ನ ಇಟ್ಕೊಂಡು ಅಲ್ವಾ?
ಯಾವನೋ ವಿಡಿಯೋ ಮಾಡ್ತಾ ಇರೋದು ನೋಡು ಇಲ್ಲಿ.
ಇಲ್ಲ.
ವಿಡಿಯೋ ಮಾಡೋದು.
ಯಾವ್ದೋ ಫೋನು.
ಕೊಡಪಾನ ಸಮರ್ಪಣೆಯ ಸೇವೆ ಅಂದ್ರೆ ಅಲ್ಲಿರುವ ಬೆಳ್ಳಿಯ ಬಿಂದಿಗೆಯಲ್ಲಿ ನೀರಿನಿಂದ ಅಭಿಷೇಕ ಮಾಡಿಸಿ ಬಂದಲ್ಲಿ ಸತಿಯನ್ನ ಕಳೆದುಕೊಂಡಂತಹ ಸ್ಥಿತಿ ತನ್ನ ಭಕ್ತರಿಗೆ ಬಾರದಿರಲಿ ಎಂಬ ಆಶಯದಿಂದ ಶಿವನು ಅವರಿಗೆ ಅಭಯ ನೀಡುತ್ತಾನೆ ಎಂದು ಬಲವಾಗಿ ನಂಬಲಾಗುತ್ತದೆ. ಮುಂದಿನ ವರ್ಷ ಆಗುವಷ್ಟರಲ್ಲಿ ಅವರ ಕೋರಿಕೆಗಳು ಈಡೇರಿದಲ್ಲಿ ಮರು ವರ್ಷ ಅಲ್ಲಿಗೆ ಬಂದು ಚಿನ್ನದ ಕೊಡಪಾನ ಸೇವೆ ಸಲ್ಲಿಸುವಂತಾಗುತ್ತದೆ ಎಂಬ ನಂಬಿಕೆ ಇದೆ. 2025ರಲ್ಲಿ ಕೊಟ್ಟಿಯೂರಿನ ವೈಶಾಖ ಕೊಡಪಾನ ಸಮರ್ಪಣೆಯ ಸೇವೆ.
ನೋಡಿ ಇಲ್ಲಿ ಗಂಧ ಕಲ್ಗಳಿಂದ ಕಲ್ಲಿಗೆ ಯಾವುದೇ ಕಲ್ಲಿಗೆ ಗಂಧ, ವಿಭೂತಿ, ಅರಶಿನ ಇಲ್ಲ ಕುಂಕುಮ ಈ ಥರ ಏನಾದರೂ ಸಿಗುತ್ತೆ. ನನಗೆ ವಿಭೂತಿ ಬರ್ತಾ ಇದೆ, ಅಕ್ಷತ್ ಅವ್ರಿಗೆ ಗಂಧ ಬರ್ತಾ ಇದೆ ಅಲ್ಲಿ.
ತೋರ್ಸು ತೋರ್ಸು. ಹ್ಞೂ, ತೋರ್ಸಕ್ಕೆ.
ಪ್ರದಕ್ಷಿಣೆ ಕಂಪ್ಲೀಟ್ ಮಾಡೋಣ ಅಲ್ಲ.
ನೋಡಿ, ಈಗ ಲಾಸ್ಟ್ ಪ್ರದಕ್ಷಿಣೆ ನಮ್ಮದು, ಮೂರನೇ ಪ್ರದಕ್ಷಿಣೆ. ಈಗ ಎರಡು ಪ್ರದಕ್ಷಿಣೆ ಆಯಿತು. ಆನೆಗಳ ಐದು ರೌಂಡ್ ಬಂದ್ವು. ಇಲ್ಲೊಬ್ಬ ಇದಾನೆ ನೋಡಿ, ಇವನು ಎರಡನೇ ಅದಕ್ಕೆ ಸಾಕು ಹೋಗೋಣ, ಸಾಕು ಹೋಗೋಣ, ಹೊಟ್ಟೆ ಹಸಿತಾ ಇದೆ ಅಂತಿದ್ದಾನೆ. ಏನವ?
ಬಿಚ್ಚು, ಮಳೆ ಬರ್ತಿಲ್ಲ. ಬಿಚ್ಚು, ಮಳೆ ಬರ್ತಿಲ್ಲ.
ದೇವಾಲಯದ ಶಿವಲಿಂಗವು ಸ್ವಯಂಭೂ ಲಿಂಗವಾಗಿದೆ. ಇನ್ನು ಸ್ವಯಂಭೂ ಲಿಂಗ ಅಂದ್ರೆ ತಾನಾಗಿಯೇ ಉದ್ಭವವಾದ ಶಿವಲಿಂಗ. ಅಂದ್ರೆ ಇದನ್ನ ಮಾನವ ನಿರ್ಮಿಸಿಲ್ಲ, ಬದಲಾಗಿ ನೈಸರ್ಗಿಕವಾಗಿ ಪ್ರಕೃತಿಯಿಂದ ಉಂಟಾದ ಶಿವಲಿಂಗವಾಗಿದೆ. ಇವುಗಳನ್ನ ಶಿವನ ಸಾಕ್ಷಾತ್ ದರ್ಶನವೆಂದು ಭಕ್ತರು ಪೂಜಿಸ್ತಾರೆ. ಇನ್ನು ಕೊಟ್ಟಿಯೂರು ದೇವಾಲಯಗಳ ನವೀಕರಣವನ್ನ ಆದಿಗುರು ಶಂಕರಾಚಾರ್ಯರ ಕಾಲದಲ್ಲಿ ಮಾಡಲಾಯಿತು ಎನ್ನುವ ಪ್ರತೀತಿ ಇದೆ. ಜೊತೆಗೆ ಇಲ್ಲಿನ ವಾರ್ಷಿಕ ಉತ್ಸವವಾದ ವೈಶಾಖ ಮಹೋತ್ಸವದ ನಿಯಮಗಳನ್ನ ಕೂಡ ಶಂಕರಾಚಾರ್ಯ
ಅಸಾಧ್ಯ ಜನಸ್ತೋಮ, ಆದರೂ ಎಲ್ಲರಿಗೂ ದರ್ಶನ ಆಗುತ್ತೆ ಬಂದವ್ರಿಗೆಲ್ಲ.
ನೋಡಿ, ಅಕ್ಕರೆ ಕೊಟ್ಟಿಯೂರು ಇವತ್ತಿಂದು ಇದು ಸನ್ನಿಧಾನ.
ದೇವ್ರ ದರ್ಶನ ಖುಷಿ ಆಯ್ತಾ ನಿಮಗೆ?
ಚೆನ್ನಾಗಿ.
ಖುಷಿ ಆಯ್ತಾ ನಿಮಗೆ? ಈಗ ಅಳ್ತಾ ಇದ್ದೀರಲ್ಲ ಮತ್ತೆ?
ನಾನು
ಹಾ? ಈಗ ಅಳ್ತಾ ಇದ್ದೀರಲ್ಲ ಮತ್ತೆ?
ನಾನೆಲ್ಲ.
ಆನೆ ನೋಡಿದ್ರಾ?
ಆನೆ ನೋಡಿ.
ಏನಂತ ಆನೆ? ಹೇಗಿದೆ ದೇವಸ್ಥಾನ ಎಲ್ಲ?
ಚೆನ್ನಾಗಿದೆ.
ಶತ್ರುಂಜಯ, ಲೋಹಿತ್, ದುಷ್ಯಂತ್ ಕುಮಾರ್ ಅವರು ಫೋಟೋ ಹಿಡಿಸ್ಕೊತಾ ಇದ್ದಾರೆ. ಆದರೆ ಭಾಳ ಚೆನ್ನಾಗಿ ಬರ್ತಾ ಇದೆ ವ್ಯೂ ಎಲ್ಲ. ಈ ದೇವಸ್ಥಾನ ನೋಡಿ, ಇಕ್ಕರೆ ಕೊಟ್ಟಿಯೂರು ಇದು. ಇದು ವರ್ಷದಲ್ಲಿ 11 ತಿಂಗಳು ಓಪನ್ ಇರುತ್ತೆ, ಒಂದು ತಿಂಗಳು ಓಪನ್ ಇರಲ್ಲ. ಅದೇ ಈ ವೈಶಾಖ ಮಹೋತ್ಸವದ ವಿಶೇಷ. ಈ ದೇವಸ್ಥಾನ ನೋಡಿ, ಇಕ್ಕರೆ
ಹತ್ತಕ್ಕೆ ಇಳಿಯಕ್ಕೆ ಕಷ್ಟ.
ದೇವಾಲಯಕ್ಕೆ ಬರುವವರು ಬ್ರಾಹ್ಮಿ ಮುಹೂರ್ತದಲ್ಲಿ ಅಲ್ಲಿನ ನದಿಯಲ್ಲಿ ಸ್ನಾನ ಮಾಡಿ ಕಲ್ಲಿಗೆ ಇನ್ನೊಂದು ಕಲ್ಲಿನಿಂದ ಉಜ್ಜಿದಾಗ ಬರುವ ಭಸ್ಮ ಅಂದ್ರೆ ಪ್ರಸಾದವನ್ನ ತಮ್ಮ ಹಣೆಗೆ ಧರಿಸಿ ಮತ್ತು ಶೈಲ್ಯದೊಂದಿಗೆ
ಏನ್ ಬಂತು ನಿಂಗೆ?
ಗಂಧನೇ.
ದೇವರ ದರ್ಶನ ಮಾಡುವ ಸಂಪ್ರದಾಯ ಇದೆ. ಇಲ್ಲಿಗೆ ಬರುವ ಹೆಚ್ಚಿನ ಭಕ್ತರಲ್ಲಿ ವಿವಾಹ ಆಗದೇ ಇರುವವರು, ವೈವಾಹಿಕ ಜೀವನದಲ್ಲಿ ಕಲಹ ಇದ್ದವರು, ಸಂತಾನ ಇಲ್ಲದಿರುವವರೇ ಆಗಿದ್ದಾರೆ. ಈ ರೀತಿಯ ಸಮಸ್ಯೆ ಇದ್ದವರು ಭಕ್ತಿಯಿಂದ ಇಲ್ಲಿಗೆ ಬಂದು ತಮ್ಮ ಕೋರಿಕೆಯನ್ನ ಸ್ವಯಂ
ಶಿವ ಕೋಪಗೊಂಡು ಶಾಂತನಾಗಿ ಇದೇ ದೇವಸ್ಥಾನದಲ್ಲಿ ಉದ್ಭವಲಿಂಗ ಆಗಿ ನೆಲೆಸಿದ್ದಾರೆ. ಶಿವನು ಕೋಪಗೊಂಡು ಜಡೆಯನ್ನು ತೆಗೆದು ನೆಲಕ್ಕೆ ಹೊಡೆದಾಗ ವೀರಭದ್ರ ಮತ್ತು ಭದ್ರಕಾಳಿ ಇದೇ ಸ್ಥಳದಲ್ಲಿ ಜನಿಸಿದರು. ಈಗ ವೀರಭದ್ರ ಸ್ವಾಮಿ ಮತ್ತು ಭದ್ರಕಾಳಿಯ ಆನೆಗಳ ಮೇಲೆ ಮೆರವಣಿಗೆ ಕರೆದುಕೊಂಡು ಹೋಗುತ್ತಾರೆ. ಬನ್ನಿ, ನಿಮ್ಮೆಲ್ಲರಿಗೂ ತೋರಿಸುತ್ತೇನೆ.
ಇದು ನೋಡಿ, ಪ್ರವಾಹ ಉಕ್ಕದಂಗೆ ಉಕ್ಕು ಹರಿತಾ ಇದೆ. ಇದೇ ಬಾವಲಿ ನದಿ, ಕೇರಳದ ಜೀವನದಿ ಇದು. ಕೊಟ್ಟಿಯೂರು ಟೆಂಪಲಲ್ಲಿ ಹರಿತಾ ಇದೆ ಮುಂದ್ಗಡೆನೆ. ಈ ದೇವಸ್ಥಾನದ ಪ್ರಮುಖ ವಿಶೇಷವೆಂದರೆ ಮದುವೆ ಆಗದೆ ಹಾಗೆ ಇದ್ದವರು ಈ ದೇವಸ್ಥಾನಕ್ಕೆ ಬಂದು ಬೆಳ್ಳಿಯ ಕೊಡಪಾನದ ನೀರಿನ ಅಭಿಷೇಕದ ಸೇವೆ ಮಾಡಿಸಿದರೆ ಮುಂದಿನ ವರ್ಷ ಈ ದೇವಸ್ಥಾನ ತೆರೆಯುವ ವೇಳೆಗೆ ಅವರ ಇಷ್ಟಾರ್ಥ ನೆರವೇರಿ ಚಿನ್ನದ ಕೊಡಪಾನದ ನೀರಿನ ಸೇವೆ ಅರ್ಪಿಸುವುದು ಈ ದೇವಸ್ಥಾನದ ಪ್ರಮುಖ ವಿಶೇಷ. ಇದು ತಲೆಮಾರು.
ಕೈಲಾಸದ ಶಿವನ ಅಕ್ಕರೆ ಪಡೆದ ಗೋವಿದು ನಂದಿಯು, ಭೂಮಿಯಲ್ಲಿ ಗೋಮಾತೆ ಪೂಜಿಪರು ಜನ ಪ್ರೀತಿಯು. ದೇವದೇವಿ ಪುರಾಣದಲ್ಲೂ ಪೂಜ್ಯನೀಯವು ನಂದಿಯೇ. ಮಾತೃಸ್ಥಾನದ ಮನದ ಒಡಲಲ್ಲಿ ನೆಲೆಯ ನಿಂತ ಭದ್ರೆಯೇ, ನೆಲೆಯ ನಿಂತ ಭದ್ರೆಯೇ.
ಏನು ಬಸವಣ್ಣ ಸ್ವಲ್ಪ ಜಂತ ಹೇಳಿ. ಹಾಂ.
2025ರಲ್ಲಿ ಕೊಟ್ಟಿಯೂರಿನ ವೈಶಾಖ ಮಹೋತ್ಸವವು ಜೂನ್ 8ರಿಂದ ಆರಂಭವಾಗಿದ್ದು, ಜುಲೈ 4ರವರೆಗೆ ಬಹಳ ಅದ್ದೂರಿಯಿಂದ ನಡೆಯಲಿದ್ದು, ಜೂನ್ 10ರಿಂದ ಜೂನ್ 30ರ ಮಧ್ಯಾಹ್ನದವರೆಗೆ ಮಹಿಳೆಯರಿಗೆ ಕೊಟ್ಟಿಯೂರು ದೇವಾಲಯಕ್ಕೆ ಭೇಟಿ ನೀಡಲು ಅವಕಾಶ ಇದೆ. ಇನ್ನು ಜೂನ್ 30ರ ನಂತರ ಮಹಿಳೆಯರಿಗೆ ಪ್ರವೇಶವಿಲ್ಲ ಅಂದ ಮತ್ತೆ ಅದನ್ನ ಪ್ರಶ್ನಿಸುವ ಕೆಲಸ ನಮ್ಮಿಂದ ಆಗದೇ ಇರಲಿ. ಹಿರಿಯ ತಲೆಮಾರು ಮಾಡಿದ ಆಚಾರ ವಿಚಾರಗಳ ಹಿಂದೆ ಏನಾದರೂ
ಕೊಟ್ಟಿಯೂರು ಮಹಾದೇವ ಟೆಂಪಲ್.
ಹಾ, ಹೌದಾ? ಇದಕ್ಕೂ ಕ್ಯೂ ಅಲ್ಲಿ ಹೋಗ್ಬೇಕಾ ಮತ್ತೆ?
ಸೇರಿಸ್ಕೊಡ್ತಾರೆ ಶ್ರೀ ವೀರಭದ್ರ ಸ್ವಾಮಿಯನ್ನು ನೋಡೋಕ್ಕೆ. ನೀವು ನೋಡ್ಬೋದು. ಅಪ್ಪ,
ತೀರ್ಥ ಇಸ್ಕ ಗೊಂಬೆ.
ಮಹೋತ್ಸವದಲ್ಲಿ ಪ್ರಮುಖ ಆಕರ್ಷಣೆ ಅಂದ್ರೆ ಆನೆಗಳು. ಮಹೋತ್ಸವದ ಅಂಗವಾಗಿ ಮಂಡಿ ಎತ್ತರದ ನೀರಿನಲ್ಲಿ ಎರಡು ಆನೆಗಳು ಗಾಂಭೀರ್ಯದ ಹೆಜ್ಜೆಗಳನ್ನ ಇಟ್ಟು ಶಿವ ಮತ್ತು ಪಾರ್ವತಿಯ ವಿಗ್ರಹಗಳನ್ನ ಹೊತ್ತೊಯ್ಯುವ ಮೆರವಣಿಗೆ ನಡೆಯುತ್ತದೆ. ಇದಕ್ಕೆ ಎಳುನ್ನಲಿಪ್ಪು ಅಂತ ಕರೀತಾರೆ. ಇದಾದ ಬಳಿಕ ಆನೆಯೂಟು ನಡೆಯುತ್ತದೆ. ಅಂದ್ರೆ ಆನೆಗಳಿಗೆ ಚೆನ್ನಾಗಿ ಆಹಾರ ನೀಡಲಾಗುತ್ತದೆ ಮತ್ತು ಔಪಚಾರಿಕ ವಿದಾಯವನ್ನ ನೀಡಲಾಗುತ್ತದೆ.
ಶ್ರೀ ಕೊಟ್ಟಿಯೂರು ಮಹಾದೇವರ ದೇವಸ್ಥಾನದಲ್ಲಿ ಈ ಎರಡು ಆನೆಗಳು ಇದೆ. ಈ ದೇವಸ್ಥಾನ ಒಂದು ವರ್ಷಕ್ಕೆ ಮಾತ್ರ ಓಪನ್ ಆಗೋದು. ಅದು 28 ದಿನ ಮಾತ್ರ. ಮತ್ತೆ ಆನೆಗಳಿಗೆ ಪೂಜೆ ಮಾಡುತ್ತಿದ್ದಾರೆ, ಪ್ರಸಾದವನ್ನು ಕೊಡುತ್ತಾರೆ. ನೀವು ನೋಡ್ಬೋದು ಈ ಎರಡು ಆನೆಯನ್ನು. ಇದರ ಹೆಸರು ನೋಡಿ, ಕೊಟ್ಟಿಯೂರಿನ ದೇವಸ್ಥಾನ ಶ್ರೀ ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ. ಈಗ ನಮ್ದು ದರ್ಶನ ಎಲ್ಲ ಆಗಿ ಮುಗಿದಿದೆ. ಈಗ ನೀವು ನೋಡಿ, ಆನೆಗಳು, ಎರಡು ಆನೆಗಳಿದೆ ಅಲ್ಲಿ. ಅದರ ಹೆಸರು ಸುರೇಂದ್ರ ರಾಜೇಂದ್ರ ಎಂದು ಅದರ ಹೆಸರು. ಅಪ್ಪ,
ತೀರ್ಥ ಇಸ್ಕ ಗೊಂಬೆ. ಹೇಳು.
ಸೊ ನಾವಿವತ್ತು ಶ್ರೀ ಕೊಟ್ಟಿಯೂರಿನ ದೇವಸ್ಥಾನದಲ್ಲಿ ಇದ್ದೀವಿ. ಬೆಳಗ್ಗೆ ನಾವು 4:30ಗೆ ಶ್ರೀ ಸಕಲೇಶ್ವರದಿಂದ ಹೊರಟಿದ್ದು. ನಾವು ಸಕಲೇಶ್ಪುರದಿಂದ ಇಲ್ಲಿಗೆ 10 ಗಂಟೆಗೆ ಬಂದ್ವಿ. 10 ಗಂಟೆಗೆ ದರ್ಶನಕ್ಕೆ ಕ್ಯೂ ಅಲ್ಲಿ ನಿಂತಿದ್ವಿ. ಈಗ ದರ್ಶನ ಆಗಿದ್ದು ನಮ್ಮದು 1 ಗಂಟೆಗೆ. ಈಗ ನೀವು ಇಲ್ಲಿ ನೋಡ್ಬೋದು ಶ್ರೀ ವೀರಭದ್ರ ಸ್ವಾಮಿ ದೇವಸ್ಥಾನವನ್ನು ಮತ್ತು ಅಲ್ಲಿ ಆನೆಗಳಿದೆ. ಮತ್ತು ಈಗ ನಮ್ಮ ದರ್ಶನ ಮುಗಿದಿದೆ. 1:10ಕ್ಕೆ ನಮ್ಮ ದರ್ಶನ ಮುಗಿಯಿತು. ಈಗ ನಾವು ಆನೆಗಳ
ಇದೆ ದೇವಸ್ಥಾನ. ಮಾತಾಡು.
ಸೊ ನೋಡಿ, ಇದು ಈ ದೇವಸ್ಥಾನ ಇರೋದು ದೊಡ್ಡ ಕಾಡಿನ ಮಧ್ಯೆ ಈ ದೇವಸ್ಥಾನ ಇರೋದು. ಪರಿಸರದ ಮಧ್ಯೆ ಈ ದೇವಸ್ಥಾನ ಇರೋದ್ರಿಂದ ಇದು ಒಂದು ವರ್ಷಕ್ಕೆ ಬರೀ 28 ದಿನ ಮಾತ್ರ ಇದು ತೆರೆಯೋದು.
ಯಾವ್ದವ? ನೋಡಿ, ಕೊಟ್ಟಿಯೂರು ಈಶ್ವರನ ದೇವಸ್ಥಾನ ಇದು. ಹಾ.